ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ತುಂಬಾ ಖುಷಿ ಆಗತ್ತೆ ಇಲ್ಲಿ ಬರ್ಬೇಕು ಅಂತ ಹೇಳಿದ್ರೆ. ಯಾಕಂದ್ರೆ ಜಗದೀಶ್ ಶೆಟ್ಟಿ ಅವರು ನಮ್ಗೆ ಮೆಂಟರು ಮತ್ತೆ ರೋಲ್ ಮಾಡೆಲ್. ಅವ್ರನ್ನ ನೋಡಿ ನಾವ್ ಎಷ್ಟೋ ಕಲ್ತಿದೀವಿ. ಅವರಿಂದ ಅವ್ರು ಹೇಗೆ ಸಂಘ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದನ್ನ ನಾವು ತುಂಬಾನೇ ಕಲ್ತ್ಕೊಂಡಿದೀವಿ. ಅದನ್ನ ನಾವು ಅಳ ಅಳವಡಿಸ್ಕೊಂಡು ಸಹ ಮಾಡ್ತಾ ಇದೀವಿ. ಮತ್ತೆ ಅವರು ತುಂಬಾ ಬೆಂಬಲ ಕೊಡ್ತಾರೆ. ನನ್ನೊಬ್ರಿಗೆ ಅಲ್ಲ, ಯಾರಾದ್ರೂ ಮುಂದೆ ಬರ್ಬೇಕಂದ್ರೆ ಸಂಘ ಸಂಸ್ಥೆಗಳಿಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ನಿನ್ನೆ ಅಷ್ಟೇ ಜ್ಞಾನ್ ಪ್ರಕಾಶ್ ಅವರು ಹೇಳ್ತಾ ಇದ್ರು, ಜಗದೀಶ್ ಶೆಟ್ಟಿ ಅವ್ರಿಗೆ ಹೇಳ್ಬಿಟ್ರೆ ಪಾಪ ಎಲ್ಲ ಸಪೋರ್ಟು ಕೊಡ್ತಾರೆ ಅವರು, ಹಾಗಾಗಿ ನನ್ಗೆ ಯೋಚನೆನೇ ಇಲ್ಲ ಪ್ರೋಗ್ರಾಮ್ ಮಾಡ್ಬೇಕು ಅಂದ್ರೆ ಅಂತ ಹೇಳ್ತಾ ಇದ್ರು. ಅಂತ ಒಳ್ಳೆ ಉದಾತ್ತ ವ್ಯಕ್ತಿತ್ವ ಶ್ರೀಯುತ ಜಗದೀಶ್ ಶೆಟ್ಟಿ ಅವರು. ಇವತ್ತಿನ ಪ್ರೋಗ್ರಾಮ್ ಬರ್ಬೇಕು ಅಂದ್ರೆ ಈ ಹೆಗ್ಗಡದೇವನಕೋಟೆ ಸುಂದರರಾಜ್ ಮನೋಹರ್ ಅವರು ತುಂಬಾ ಒಳ್ಳೆ ಧೀಮಂತ ವ್ಯಕ್ತಿತ್ವ, ನೋಡಕ್ಕೆ ತುಂಬಾ ಸಾಧಾರಣವಾಗಿದ್ರು. ಅವ್ರ ತಂಗಿ ಮೀನಾಕ್ಷಿ ಅವರು ನಾನು ತುಂಬಾ ಕ್ಲೋಸ್ ಫ್ರೆಂಡ್ಸು. ಹಾಗಾಗಿ ನನ್ಗೆ ಅವ್ರ ಬಗ್ಗೆ ಈಗ ಗೊತ್ತಾಯ್ತು. ನಾನು ಅದೇ ಮೀನಾಕ್ಷಿ ಅವ್ರಿಗೆ ಹೇಳ್ತಿದ್ದೆ, ನಿಮ್ಮ ಅಣ್ಣ ಇದ್ದಾಗಾದ್ರೂ ಹೇಳಿದ್ರೆ ನಮ್ ಸಂಘಕ್ಕೆಲ್ಲ ಕರೆಸಿ ಒಂದ್ ಸನ್ಮಾನ ಮಾಡಿ ಅವ್ರ ಜೊತೆ ಒಂದ್ ಫೋಟೋ ಆದ್ರೂ ತೆಗೆಸ್ಕೋಬೋದಾಗಿತ್ತು, ಈಗ ಹೇಳ್ತಾ ಇದ್ದೀರಾ ಅಂತ ಹೇಳಿದೆ. ಬಟ್ ಆದ್ರೂ ಪರವಾಗಿಲ್ಲ, ಅವರು ಅಂತಹ ಒಳ್ಳೆ ವ್ಯಕ್ತಿತ್ವದವರು, ತುಂಬಾ ಮೃದುಭಾಷಿಗಳು, ಮತ್ತೆ ಕಲೆ ಸಾಹಿತ್ಯಕ್ಕೆ ತುಂಬಾ ಒತ್ತು ಕೊಡ್ತಾ ಇದ್ರು. ಅವ್ರ ಮನೆ ಅಂತೂ ಒಂದು ದೊಡ್ಡ ಲೈಬ್ರರಿ ತರಾನೇ ಇದೆ, ಪ್ರತಿಯೊಂದು ಪುಸ್ತಕಗಳು ಇದೆ. ಮತ್ತೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸತ್ತವರ ನೆರಳು ತುಂಬಾ ಫೇಮಸ್ ಆಗಿದೆ ಡ್ರಾಮಾ, ಎಷ್ಟೋ ಪ್ರದರ್ಶನ ಕಂಡಿದ್ದು. ಅದನ್ನ ಅವ್ರು ಇಂಗ್ಲಿಷ್ಗೆ ಅನುವಾದಿಸಿದ್ರು. ಅದಲ್ದಿರ ಸುಮಾರು ನಾಟಕಗಳನ್ನ ಬರೆದ್ರು. ಅವರು ಮೈಸೂರಲ್ಲಿ ಇದ್ದಾಗ Kannada ಕ್ಕೆ ತುಂಬಾ ಒತ್ತು ಕೊಡ್ತಾ ಇದ್ರು, ಬೆಂಗಳೂರಲ್ಲಿ ಇದ್ದಾಗಲೂ ಸುಮಾರು ಮಾಡ್ತಾ ಇದ್ರು. ಆದ್ರೆ ಅವರು ಅನೇಕ ಕಾರಣಗಳಿಂದ ಅಮೆರಿಕಾಗ್ ಹೋಗ್ಬೇಕಾಗ್ ಬಂತು. ಹೋದ್ಮೇಲೆ ಸುಮಾರು ಅಲ್ಲೇನೆ ಅವರು ವಾಸ್ತವ್ಯ ಹೂಡಿದ್ರು. ಅಲ್ಲೇ ಅವರ ಮಿಸಸ್ ಜೊತೆನಲ್ಲಿ, ಮಕ್ಕಳ ಜೊತೆನಲ್ಲಿ ಅಮೆರಿಕಾದಲ್ಲೇ ಇದ್ಬಿಟ್ಟಿದ್ರು. ಆದ್ರೂ ಅವರು Kannada ದುಡಿತ ಮಾತ್ರ ಏನೂ ಕಡಿಮೆ ಆಗಿರ್ಲಿಲ್ಲ. ಅಲ್ಲಿ ಅಮೆರಿಕಾದಲ್ಲಿ ಸಹ ಭೂಮಿಕಾ ಅನ್ನೋ ಒಂದು Kannada ಸಂಘ ಸ್ಥಾಪನೆ ಮಾಡಿ ಅವರು ಅವರ ಶ್ರೀಮತಿ ವಿಜಯ ಅವರು ತುಂಬಾ Kannada ಪ್ರೋಗ್ರಾಮ್ಗಳು ಕೊಡ್ತಿದ್ರು. ಅಲ್ಲಿರೋ ಕನ್ನಡದವ್ರನ್ನೆಲ್ಲ ಕಲೆ ಹಾಕಿ ಒಳ್ಳೊಳ್ಳೆ ನಾಟಕಗಳು, ಒಳ್ಳೊಳ್ಳೆ ಭಾಷಣಗಳು ಮತ್ತೆ ಒಳ್ಳೊಳ್ಳೆ ಉಪನ್ಯಾಸಗಳು ಎಲ್ಲಾನು ಏರ್ಪಡಿಸ್ತಾ ಇದ್ರು. ಹಾಗಾಗಿ ಅಮೆರಿಕಾಲೂ ಸಹ ಅವರು ಅವ್ರದೇ ಆದ ಛಾಪು ಮೂಡಿಸಿದ್ರು. ಆದ್ರೆ ಒಂದ್ಸಲ ಏನನ್ಸುತ್ತೆ ಅಂದ್ರೆ, ಅವ್ರು ನಿಜವಾಗ್ಲೂ ಇಂಡಿಯಾದಲ್ಲೇ ಇದ್ದಿದ್ರೆ ಇನ್ನೂ ತುಂಬಾ ಶೈನ್ ಆಗ್ತಾ ಇದ್ರು, ತುಂಬಾ ಮುಂದೆ ಬರ್ತಾ ಇದ್ರು ಅನ್ಸುತ್ತೆ. ಆದ್ರೆ ಅವರ ಸಂಕೋಚ ಸ್ವಭಾವದಿಂದ ಹೆಚ್ಚು ಮುಂದೆ ಬರ್ಲಿಕ್ಕೆ ಅವ್ರಿಗೆ ಆಗ್ಲಿಲ್ಲ. ಸ್ವಲ್ಪ ಹಿಂದೆ ಹಿಂದೆನೆ ಇರ್ತಾ ಇದ್ರು. ಆದ್ರೂ ಅವ್ರ ಪ್ರತಿಭೆ ಅವ್ರನ್ನ ಮುಂದೆ ತಳ್ತಾ ಇತ್ತು. ಅವ್ರಿಗೆ ಒಳ್ಳೆ ಅವಕಾಶಗಳು ಬಂದ್ರು ಸಹ ಅವರು ಅದನ್ನ ಉಪಯೋಗಿಸ್ಕೊಳ್ಳೋದ್ರಲ್ಲಿ ಸ್ವಲ್ಪ ಹಿಂದುಳಿದ್ರೇನೋ ಅನ್ನಿಸ್ತಾ ಇದೆ. ಅಷ್ಟು ಒಳ್ಳೆ ಕನ್ನಡದಲ್ಲಿ, ಇಂಗ್ಲಿಷಲ್ಲಿ, ಒಳ್ಳೆ ಸಾಹಿತ್ಯದಲ್ಲಿ ಎಲ್ಲದರಲ್ಲೂ ಅವರು ಎಕ್ಸ್ಪರ್ಟ್ ಆಗಿದ್ರೂ ಸಹ ಮುಂದಕ್ಕೆ ಬರ್ಲಿಕ್ಕೆ ಸ್ವಲ್ಪ ಅವ್ರಿಗೆ ಕಾಲಾವಕಾಶ ಬೇಕಿತ್ತು. ಮುಂದಕ್ಕೆ ಬರಕ್ ಯಾರಾದ್ರೂ ಪುಷ್ ಬೇಕಿತ್ತೇನೋ ಅನ್ಸ್ತಾ ಇದೆ. ಅವ್ರ ಮನೆ ನೋಡ್ಬೇಕು ನೀವು, ತುಂಬಾ ಎಲ್ಲಾ ತರದ ಬುಕ್ಸ್ಗಳನ್ನು ಕಲೆಕ್ಟ್ ಮಾಡಿದ್ದಾರೆ. ಎಲ್ಲೂ ಆ ತರ ಬುಕ್ಸ್ಗಳಿಲ್ಲ, ಅಷ್ಟು ಪುಸ್ತಕಗಳು ಕಲೆಕ್ಟ್ ಮಾಡಿದ್ದಾರೆ. ಮತ್ತೆ ಮನೆಯಲ್ಲೇ ಡ್ರಾಮಾ ಪ್ರಾಕ್ಟೀಸು ಎಲ್ಲ ಮನೆಯಲ್ಲೇ ಮಾಡ್ತಾ ಇದ್ರು. ಕಲೆ ಅನ್ನೋದು ಅವ್ರಿಗೆ ಜೀವನದ ಉಸಿರಾಗಿತ್ತು. ಪೇಂಟಿಂಗ್ ಮಾಡ್ತಾ ಇದ್ರು, ಫೋಟೋಗ್ರಫಿ ಮಾಡ್ತಾ ಇದ್ರು, ಸಾಹಿತ್ಯ ಬರೀತಿದ್ರು. ಎಲ್ಲಾ ಪ್ರಕಾರದಲ್ಲೂ ಅವರು ಒಂಥರ ಧೀಮಂತ ವ್ಯಕ್ತಿತ್ವ ಅವ್ರದ್ದು. ಆದ್ರೆ ಮೃದು ಸ್ವಭಾವ, ಮತ್ತೆ ಅವ್ರ ಹೆಸರಲ್ಲೇ ಸೂಚಿಸುವಾಗೆ ಸುಂದರರಾಜ್ ಮನೋಹರ್, ಸುಂದರವಾಗಿರೋರು ಮನಸ್ಸಲ್ಲಿ ಮನೋಹರವಾಗಿದ್ರು. ಅಂತ ವ್ಯಕ್ತಿತ್ವ, ಧೀಮಂತ ವ್ಯಕ್ತಿತ್ವ ಅವ್ರದ್ದು. ಅವ್ರ ಬಗ್ಗೆ ಇವತ್ತು ಒಂದು ಮ್ಯಾಗಝಿನ್ ಬಿಡುಗಡೆ ಆಗಿದೆ. ಅದರಲ್ಲಿ ಅವ್ರ ಬಗ್ಗೆ ಇನ್ನೂ ಸ್ವಲ್ಪ ಎಲ್ಲಾನು ವಿವರಣೆ ಇದೆ, ತಾವೆಲ್ಲರೂ ಅದನ್ನ ಓದ್ಬೋದು. ಸೊ ಇವತ್ತು ಇಲ್ಲಿ ಈ ಅವಕಾಶ ಕೊಟ್ಟಿದ್ದಕ್ಕೆ ಜಗದೀಶ್ ರೆಡ್ಡಿ ಅವ್ರಿಗೆ ಮತ್ತೆ ಜ್ಞಾನ್ ಪ್ರಕಾಶ್ ಅವ್ರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ.
ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಶ್ರೀ ಶ್ರೀನಿವಾಸ್ ಕಪ್ಪಣ್ಣ ಅವರೇ, ಶ್ರೀಮತಿ ಸುವರ್ಣ ಅಮರ್ನಾಥ್ ಅವರೇ ಹಾಗೂ ಜಗದೀಶ್ ರೆಡ್ಡಿಯವರೇ, ಮಹಾಂತೇಶ್ ದೇಗಾವಿಯವರೇ, ನಿಮ್ಮೆಲ್ಲರಿಗೂ ಹಾಗೂ ಇಲ್ಲಿ ನೆರೆದಿರುವಂಥ ಎಲ್ಲ ಹಿರಿಯರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಈ ದಿವಸ ಈ ಮನೋಹರ್ ಕುಲಕರ್ಣಿಯವರ ಬಗೆಗೆ ಒಂದು ನಾಲ್ಕು ಮಾತಾಡೋದಕ್ಕೆ ನಮ್ಮ ಜ್ಞಾನ ಪ್ರಕಾಶ್ ಅವರು ಹೇಳಿದರು. ಇದರಿಂದ ಅವ್ರ ಬಗೆಗೆ ಒಂದೆರಡು ಮಾತು ಹೇಳ್ತೀನಿ, ಉಳಿದದನ್ನು ಜ್ಞಾನ ಪ್ರಕಾಶ್ ಅವರೇ ತಿಳಿಸ್ತಾರೆ. ಮನೋಹರ್ ಕುಲಕರ್ಣಿ ನನ್ನ ದೊಡ್ಡಮ್ಮನ ಮಗ. ಹುಟ್ಟಿದ್ದು ಕಡೂರಿನಲ್ಲಿ ಅವರು, ಬೆಳೆದಿದ್ದು ಮ ಚಿಕ್ಕಮಗಳೂರು, ಮೈಸೂರಲ್ಲಿ ವಿದ್ಯಾಭ್ಯಾಸ ಮುಗಿಸ್ಕೊಂಡು ನಂತರ ಇಂಜಿನಿಯರಿಂಗ್ ಪದವಿ ಪಡೆದ ಮೇಲೆ ಅವರ ತಂದೆ.
ನನಗೆ ಬಹಳ ಸಂತೋಷ ಆಗುತ್ತೆ ಮನೋಹರ್ ಕುಲಕರ್ಣಿ ಬಗ್ಗೆ ಮಾತಾಡೋಕ್ಕೆ. ನನಗೆ ದುಃಖ ಆಗುತ್ತೆ ಮನೋಹರ್ ಕುಲಕರ್ಣಿ ಬಗ್ಗೆ ಮಾತಾಡೋಕ್ಕೆ. ದುಃಖ ಯಾಕಾಗುತ್ತೆ ಅಂತ ಆಮೇಲೆ ಹೇಳ್ತೀನಿ. ಆದರೆ ತುಂಬ ಸಂತೋಷ ಪಡೋದು ಬಹಳ ಮುಖ್ಯವಾದ ವಿಷಯ, ಅದನ್ನು ಹೇಳ್ತೀನಿ. ಸಂಕೋಚ ಅವರು ಇರಲಿಲ್ಲ, ಇಲ್ಲಿ ಇಲ್ಲದೆ ಇದ್ದರೆ ಅಂತ ಅನೇಕ ಮಾತುಗಳನ್ನ ಸಾಮಾನ್ಯವಾಗಿ ಕೇಳ್ತೀವಿ. ಆದರೆ ಆತ ನಿಜವಾಗಿ ಮಾಡಿದ ಮಹಾ ದೊಡ್ಡ ಕೆಲಸ ಅಂತಂದರೆ Kannada ರಂಗಭೂಮಿಯ ಪರಿಚಯವನ್ನು ಅಮೇರಿಕಾಗೆ ಹೋಗಿ ಅಲ್ಲಿ ತಂಡ ಕಟ್ಟಿ ಅಲ್ಲಿ ಕನ್ನಡದ ನಾಟಕ ಮಾಡಿದ ವೀರ ಅಂತ ಅಂತಂದರೆ ಇಲ್ಲಿ ಅವರು ಎಪ್ಪತ್ತೈದರ ಸುಮಾರಿಗೆ Karnataka ದ ಪ್ರತಿಷ್ಠ ರಂಗತಂಡ ಬೆನಕ ಸಂಸ್ಥೆಗೆ ಸೇರಿದರು. ಸತ್ತವನ ನೆರಳು ಅನ್ನೋ ನಾಟಕ ಆಗ ಇಡೀ Karnataka ದಲ್ಲಿ ಬಹಳ ಹೆಸರು ಮಾಡಿತ್ತು. ಬಿ ವಿ ಕಾರಂತ್ ಅದರ ನಿರ್ದೇಶಕರಾಗಿದ್ದರು. ಅದರಲ್ಲಿ ನಾರಾಯಣ ಅನ್ನುವ ಪಾತ್ರ ಒಂದು ಇವರು ಮಾಡಿದ್ರು, ತುಂಬ ಮನೋಜ್ಞವಾಗಿತ್ತು. ನನಗೆ ನಿಜ ಹೇಳಬೇಕು ಅಂದ್ರೆ ಇವತ್ತು ಜ್ಞಾಪಿಸ್ಕೊಳ್ತಾ ಹೋದರೆ ಆ ಪಾತ್ರವೇ ಅವ್ರ ಮೇಲೆ ಸೈಕಲಾಜಿಕಲಿ ಅಂತಂದ್ರೆ ಅವ್ರು ಆ ಪಾತ್ರ ಮಾಡಿ ಮಾಡಿ ಅವ್ರಿಗೆ ಒಂದು ವಿಚಿತ್ರವಾದ ವರ್ತನೆ ಬಂದ್ಬಿಡ್ತಾರೆ, ನಾರಾಯಣನಾಗೆ ಉಳ್ಕೊಂಡ್ರೇನು ಅಂತ. ಯಾಕೆಂದ್ರೆ ಆ ಅವ್ರು ಆ ನಾಟಕವನ್ನ ಇಂಗ್ಲಿಷ್ಗೆ ಟ್ರಾನ್ಸ್ಲೇಟ್ ಮಾಡಿದ್ರು. ಅಲ್ಲಿ ಅಮೆರಿಕಾದಲ್ಲಿ ಹೋಗಿ ಆ ಸತ್ತವನ ನಡು ಜಿ ಬಿ ಜೋಶಿ ಅವರು ಬರೆದಿದ್ದ ನಾಟಕವನ್ನ ಅಲ್ಲಿ ಇಂಗ್ಲಿಷಲ್ಲಿ ಮಾಡಿದ್ರು. Kannada ದಲ್ಲೂ ಕೂಡ ತುಂಬಾ ಶೋಗಳು ಮಾಡಿದ್ರು. ಅವರಿಗೆ ರಂಗ ದೀಕ್ಷೆ ಕೊಟ್ಟ ಬಿ ವಿ ಕಾರಂತರ ಅಚ್ಚುಮೆಚ್ಚಿನ ವ್ಯಕ್ತಿಯಾಗಿದ್ದರು. ಎಷ್ಟು ಮಟ್ಟಿಗೆ ಅಚ್ಚು ಮೆಚ್ಚಿನ ಮನುಷ್ಯ ಆಗಿದ್ರು ಅಂತಂದ್ರೆ, ಕಾರಂತರು ನನ್ನ ಜೊತೆ ಮಾತಾಡ್ತಾ ಒಂದ್ಸಾರಿ ಯಾರು ಆ ಮನೋಹರ್ನ ಅವನೊಬ್ಬ ರಂಗಸಂತ, ರಂಗಸಂತ.
ಸಹೃದಯರು ಎಲ್ಲ ಇತ್ತು. ನಾನು ಒಂದು ಸಲ ಅವ್ರ ಮನೆಗೆ ಹೋಗಿದ್ದೆ. ಆ ಪುಸ್ತಕ ಭಂಡಾರ ನೋಡಿಬಿಟ್ಟು ಮೂಕ ಪ್ರೇಕ್ಷಕರಂತೆ ಮೂಡಾಗ್ಬಿಟ್ಟೆ ನಾನು. ಎಂತೆಂಥ ಪುಸ್ತಕಗಳಿತ್ತು, ಎಲ್ಲ Kannada ಕವಿಗಳ ಪುಸ್ತಕಗಳು ಅಷ್ಟೂ ಇತ್ತು. ದೊಡ್ಡಪ್ಪನವರು, ಆಮೇಲೆ ನಮ್ಮ ಬೇಂದ್ರೆ ಅವರದ್ದು, ಭೈರಪ್ಪನವ್ರದ್ದು ಎಲ್ಲ ಇತ್ತು. ಅದ್ರ ಜೊತೆಗೆ ಕೆಲವು ಬಹಳ ವಿಶ್ಲೇಷಣೆಗಳುಳ್ಳ ಲೇಖನಗಳುಳ್ಳ ಅಪರೂಪದ ಲೇಖನಗಳು ಇತ್ತು. ಒಂದು ಒಂದು ಹೇಳಬೇಕು ಅಂದರೆ ಕಪ್ಪಣ್ಣವರು ಕೇಳಿಸ್ಕೋಬೇಕು, ಈ ವೀರಶೈವ ವಚನಗಳಿದೆಯಲ್ಲ, ಬಸವಣ್ಣರ ತತ್ವಗಳು, ಅದು ಇಂಗ್ಲೀಷಲ್ಲಿ ಮಾಡಿ ಅದಕ್ಕೆ ಕಲಬೇಡ ಕಲಬೇಡ ಅಂತ ಮಾಡಿ ಅದನ್ನು Kannada ದಲ್ಲಿ ಮತ್ತೆ ಟ್ರಾನ್ಸ್ಲೇಟ್ ಮಾಡಿ ಅಂಥ ಪುಸ್ತಕಗಳೆಲ್ಲ ಮಾಡಿದ್ರು. ಆಮೇಲೆ Nrupatunga book, Jesus Christ in India, ಭಾಳ ಗ್ರಂಥಾಲಯದಿಂದ ಸಿಗೋಲ್ಲ ಅಂಥ ಪುಸ್ತಕಗಳನ್ನೆಲ್ಲ ಕಲೆಕ್ಟ್ ಮಾಡಿದರು. ಅವರು ಒಂದು ದೊಡ್ಡ ಮಾಡಿದ ಅಪ್ಪಟ Kannada ಪ್ರೇಮಿ, ಅದರ ಬಗ್ಗೆ ಎರಡು ಮಾತೇ ಇಲ್ಲ. ಬರೀ ನಮ್ಮ ನಾಡಿನಲ್ಲೇ ಅಲ್ಲ, ಅಮೇರಿಕಾದಲ್ಲಿ ಕೂಡ ಅವರು Kannada ದ ಕಹಳೆಯನ್ನು ಊದಿದ್ದಾರೆ, Kannada ದ ಡಿಂಡಿಮವನ್ನು ಬಾರಿಸಿದ್ದಾರೆ ಅನ್ನೋದು ಬಹಳ ಹೆಮ್ಮೆಯ ವಿಷಯ ಆಗುತ್ತೆ ನಮಗೆ. ಇಲ್ಲಿ ಮಾತಾಡೋದು ಅಲ್ಲಿ ಮಾತಾಡಿದ್ದಾರೆ ಅವರು. ಆಮೇಲೆ ಒಬ್ಬ ಆಂಗ್ಲ ಕವಿ ಒಂದು ಮಾತು ಹೇಳ್ತಾನೆ, ಒಬ್ಬ ಸಾಧಕನು ಅವನು ಮಾಡಿದ ಸಾಧನೆಗಳು ಜೀವಂತವಾಗಿದ್ದರೆ ಅವನು ಸತ್ತಿಲ್ಲ, ನಮ್ಮೊಡನೆ ಇದ್ದಾನೆ ಅಂತ.
ಅದು ಯಾಕೆ ಅಂದರೆ ಮನೋಹರ್ ಅವರ ಎಲ್ಲ ಸಾಧನೆಗಳು ಇನ್ನೂ ಜೀವಂತವಾಗಿದೆ. ಆದ್ದರಿಂದ ಮನೋಹರ್ ಅವರು ಎಲ್ಲೂ ಹೋಗಿಲ್ಲ, ನಮ್ಮೊಡನೆ ಇದ್ದಾರೆ. ಮಾಸ್ಟರ್ ಹಿರಣ್ಣರವರು ಬಹಳ ಸ್ವಾರಸ್ಯವಾಗಿ ಒಂದು ಮಾತನ್ನು ಹೇಳ್ತಾರೆ. ಈ ಜಗತ್ತಿನಲ್ಲಿ ಕೋಟ್ಯಾಂತರ ಜನ ಸತ್ತು ಬದುಕಿರ್ತಾರೆ, ಆದರೆ ಕೆಲವೇ ಕೆಲವು ವ್ಯಕ್ತಿಗಳು ಬದುಕಿದ್ದು ಸತ್ತರೂ ಬದುಕಿರ್ತಾರೆ, ಕೆಲವರು ಬದುಕಿದ್ರು ಸತ್ತಿರ್ತಾರೆ. ಬದುಕಿದ್ರು ಸತ್ತಿರೋ ಕೋಟಿ ಕೋಟಿ ಜನ, ಆದರೆ ಸತ್ತಿದ್ರೂ ಬದುಕಿರೋರು ಏಕರು ಬಹಳ ವಿರಳ. ಆ ವಿರಳದ ಗುಂಪಿಗೆ ಮನೋಹರ್ ಕುಲಕರ್ಣಿ ಸೇರಿದ್ದಾರೆ ಅನ್ನೋದಕ್ಕೆ ನಮಗೆ ಬಹಳ ಬಹಳ ಸಂತೋಷ ಆಗುತ್ತೆ. ಆಮೇಲೆ ಯಶವಂತ ಅವರಲ್ಲಿ.
ಈ ಸತಿ ಹೇಳ್ತಾ ಇರೋದು ಹೊಸ ವಿಷಯ. ಬೆಂಗಳೂರಿನಲ್ಲಿ ಪ್ರಭಾತ್ ಕಲಾವಿದರು ಧರ್ಮಭೂಮಿ ನಾಟಕ ವೇದಿಕೆ ಮೇಲೆ ತರಕ್ಕೆ ಆಗೋದಿಲ್ಲ, ಅದು ಭಾಳ ಕಷ್ಟ, ಅದು ಖರ್ಚು ಗಿರ್ಚು ಎಲ್ಲ ಸಿಕ್ಕಾಪಟ್ಟೆ ಬೀಳ್ತದೆ. ನನಗೆ ಕೆ ಸಿ ಚೌಡಪ್ಪ ರೆಡ್ಡಿ ಅವರು ಅಂತ ಭಾಳ ಸ್ನೇಹಿತರಿದ್ದರು. ಇವರು ಅವ್ರ ಹತ್ರ ಕೆಲಸ ಮಾಡ್ತಾಯಿದ್ರು ಅವ್ರ ಇಲಾಖೆಯಲ್ಲಿ. ನಾನೇನು ಮಾಡಿದೆ, ಇಲ್ಲ ಆ ನಾಟಕನ ವಿಲ್ಸನ್ ಗಾರ್ಡನ್ ಆಡಿಸ್ಲೇಬೇಕು ಅಂತ ಅಂದ್ಬಿಟ್ಟು ಪ್ರಭಾತ್ ಕಲಾವಿದರು ಕರ್ಕೊಂಬಂದು ಅವ್ರಿಗೆ ಏನೇನು ಬೇಕೋ ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಚೌಡಪ್ಪ ರೆಡ್ಡಿ ಅವರು ಅಷ್ಟೇ ನಮ್ಗೆ ಸಹಕಾರ ಕೊಟ್ಟರು. ಮೊಟ್ಟ ಮೊದಲ ಬಾರಿಗೆ ವೇದಿಕೆ ಮೇಲೆ ತಗೊಂಡ್ಬಂದಿದ್ದು Kannada ಯುವಜನ ಸಂಘ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾವುದು ಧರ್ಮಭೂಮಿ ನಾಟಕ ಭಾಳ ಚೆನ್ನಾಗಿ ಒಳ್ಳೆ Cinema Cinema ನೋಡ್ದಂಗಿತ್ತಾಯ್ತು. ಅದನ್ನು ನೋಡಿ ನನಗೆ ಭಾಳ ಸಂತೋಷ ಆಯಿತು. ಇನ್ನೊಂದು ಬಾರಿ ಅವ್ರು ಏನಾದರೂ ಮಾಡಿ ಕರೆಸ್ಬೇಕಂತ ಕರೆಸಿ ಎರಡನೇ ಬಾರಿ ಮಾಡಿದು. ಅದಕ್ಕೆ ಕೆ ಸಿ ಚೌಡಪ್ಪ ರೆಡ್ಡಿ ಅವರು ಭಾಳಷ್ಟು ಸಹಕಾರ ಕೊಟ್ಟರು. ಅದು ಒಂದಾಯಿತು. ಇನ್ನೊಂದೇನಪ್ಪ ಅಂತಂದರೆ, ಬೆಂಗಳೂರು ನಗರದಲ್ಲಿ ರಷ್ಯನ್ ಕಲಾವಿದರು ಬಂದರು ಒಂದ್ಸರಿ. ಅವ್ರನ್ನ ಏನಾದರೂ ಮಾಡಿ ಕಾರ್ಪೊರೇಷನ್ ಅವರು ಒಂದು ಪ್ರೋಗ್ರಾಮ್ ಮಾಡಿದ್ರು. ಏ ತಾಳಪ್ಪ, ಕಾರ್ಪೊರೇಷನ್ ಅವರೇ ಮಾಡಿದ್ದಾರೆ, ನಾನೇ ಮಾಡ್ಕೊಳ್ಳೋದು ಅದನ್ನು ಅಂತ ವಿಲ್ಸನ್ ಗಾರ್ಡನ್ ಆಟದ ಮೈದಾನಕ್ಕೆ ಅವ್ರು ಕರೆಸಲೇಬೇಕು ಅಂತ ನಮ್ಮ ಎಂ ಚಂದ್ರಶೇಖರ್ ಮತ್ತು ರಾಮಕೃಷ್ಣ ಹೆಗಡೆ ಅವರಿಗೆ ಒತ್ತಾಯ ಮಾಡಿದೆ. ವಿಲ್ಸನ್ ಗಾರ್ಡನ್ ಮಾಡಲೇಬೇಕು ಹಾಗೆ ಹೀಗೆ ಅಂತ. ಏನ್ರಿ ಆ ನಾಟಕ ಮಾಡೋದು ಅಷ್ಟು ಸುಲಭ ಹಾಗೆ ಹಿಂಗೆ ನನಗೆ ಗೊತ್ತಿಲ್ಲ, ವಿಲ್ಸನ್ ಗಾರ್ಡನ್ ಆಗಲೇಬೇಕು ಅದನ್ನು. ಅದೇನಾಯಿತು ಅಂದರೆ ಫಿಕ್ಸ್ ಆಯಿತು, ನಾಳೆ ದಿನ ವಿಲ್ಸನ್ ಗಾರ್ಡನ್ ಆ ನಾಟಕ ಅಂತ. ಕೆಲವು ಕಾರಣಾಂತರಗಳಿಂದ ಸರ್ ಇವತ್ತು ಮಾಡೋಕ್ಕಾಗಲ್ಲ, ನಾಳೆ ಇಟ್ಕೊಳ್ಳೋಣ ಅಂತಂದ್ರು. ಅಷ್ಟೊತ್ತಿಗೆ ಮಾರನೇ ದಿನ ಪೇಪರ್ನಲ್ಲಿ ವಿಲ್ಸನ್ ಗಾರ್ಡನಲ್ಲಿ ಕಾರ್ಯಕ್ರಮ ರದ್ದು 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 ಅಂತ ಬಂದ್ಬಿಡ್ತು. ಆದರೆ ಮಾರನೇ ದಿನ.
ಕಾರ್ಯಕರ್ತರು ಮತ್ತು ಸಂಚಾಲಕರು.
ಇನ್ನು ನಮ್ಮ.
ನಾನು ಬಿ ಎಸ್ ಜ್ಞಾನಪ್ರಕಾಶ್, ಕಾರ್ಯಕ್ರಮ ನಿರ್ದೇಶಕರು, ಹೆಸರಾಂತ ದೃಶ್ಯ ಮಾಧ್ಯಮಗಳು ಹಾಗೂ ಉಮೇಶ್ ಪತ್ರಿಕೆಯ ಗೌರವ ಸಂಪಾದಕರು. ಇಂದು ನಾವು ಮನೋಹರ್ ಹಾಗೂ ವಿಜಯರವರ ಸವಿನೆನಪು ಕಾರ್ಯಕ್ರಮವನ್ನು ವಿಲ್ಸನ್ ಗಾರ್ಡನ್ನಲ್ಲಿರುವ Kannada ಯುವಜನ ಸಂಘದಲ್ಲಿ ಏರ್ಪಡಿಸಿದ್ದೆವು. Manohar was a great dramatist, is a writer, is an actor. Yes, he used to take a lot of interest in enacting dramas, and he has translated G B Joshi's book Sattavara Neralu into English under the title Jadabharata. He, he used to enact the drama Arisibanda Atma, Sattavara Neralu. Both Vijaya and Manohar have contributed a lot for the art, culture and drama. He himself was a writer of a drama, and more than all, when he settled in America, he has organized many meetings in America. His two, two, his son Krishna is in America and daughter Maya is also in America. Manohar has got three sisters. One sister is Manjula Chalam. Manjula Chalam ಅವರು ಈ ಉಮೇಶ್ ಪತ್ರಿಕೆಗೆ ನೇಪಥ್ಯಕ್ಕೆ ಸರಿದ ಕಲಾವಿದ ಎಂಬ ಅದ್ಭುತವಾದ ಲೇಖನವನ್ನು ಬರೆದುಕೊಟ್ಟಿದ್ದಾರೆ. ಇನ್ನೊಬ್ಬರು ಸಹೋದರಿ ಮಧುರಾರವರು, ಕೊನೆಯ ಸಹೋದರಿ ನನ್ನ ಶ್ರೀಮತಿ ಮೀನಾಕ್ಷಿರವರು. ಮಂಜುಳಾರವರು ಬಹಳ ಅಮೋಘವಾದ ಒಂದು ಲೇಖನವನ್ನು ಬರೆದಿದ್ದಾರೆ. ಅವರಿಗೆ ನಾವು ಋಣಿಯಾಗಿದ್ದೇವೆ. ಮನೋಹರ್ ಅವರು ಸದಾ ಹಸನ್ಮುಖಿ. ಅವರು ಮಾಡಿರುವ ಸೇವೆ ಬಹಳ ಅಮರವಾದದ್ದು. ನಾವು ಎಂದಿಗೂ ಅಮ ಮನೋಹರನ್ನು ನೆನೆಸ್ಕೋತೀವಿ. ಅವರೆಂದಿಗೂ ಅಮರ ಅಮರ.